ಓಂ ಶ್ರೀ ಅಂಜನಾದೇವಿಯೈ ನಮಃ. ಮಕರ ರಾಶಿ ಡಿಸೆಂಬರ್ ತಿಂಗಳ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು. ಈ ಮೂರು ವಿಷಯದಲ್ಲಿ ಎಚ್ಚರ, ಅಂತಿಮ ಗೆಲುವು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನ ಸಬ್ಸ್ಕ್ರೈಬ್ ಅನ್ನ ಮಾಡಿ ತಪ್ಪದೆ ಎಲ್ಲರೂ ಕೂಡ. ನೋಡಿ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಗಳನ್ನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಕಾಮೆಂಟ್ ಬಾಕ್ಸ್ನಲ್ಲಿ ರಾಯರಿದ್ದಾರೆ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತದೆ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿರುತ್ತೆ, ನಿಮ್ಮ ಆಲೋಚನೆಗಳು ಏನಿರುತ್ತೆ, ನಿಮ್ಮ ಅಭಿರುಚಿಗಳು ಏನಿರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಬಹಳ ಸುಲಭವಾಗಿ ಯಾರ ಜೊತೆಯೂ ಕೂಡ ಸ್ನೇಹ ಮಾಡೋದಿಲ್ಲ. ಯಾಕೆಂದ್ರೆ ಎಲ್ಲಿ ಸ್ನೇಹ ಮಾಡಿಬಿಟ್ರೋ, ಎಲ್ಲಿ ಇವರಿಂದ ನನಗೆ ತೊಂದರೆ ಆಗ್ಬಿಡುತ್ತೋ ಅನ್ನುವಂಥ ಒಂದು ಆಲೋಚನೆ ಒಂದು ಆಲೋಚನೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಮಾಡುವಂತಹ ಕೆಲಸ ನಿಮಗ್ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಸಾಕು, ಓಕೆನಾ? ಬೇರೆಯವರ ಬೇರೆಯವರ ಒಂದು ಬೇರೆಯವ್ರನ್ನ ಮೆಚ್ಚಿಸ್ಲಿಕ್ಕೆ ನೀವು ಕೆಲಸವನ್ನ ಮಾಡೋದಿಲ್ಲ. ಬಹಳಷ್ಟು ಹಾನೆಸ್ಟ್ ಆಗಿರ್ತೀರಾ, ಬಹಳಷ್ಟು ನೇರ ಮತ್ತು ನುಡಿಗಳು ಇರುತ್ತವೆ ಮತ್ತು ಯಾರಿಗೂ ಕೂಡ ತೊಂದರೆ ಕೊಡ್ಲಿಕ್ಕೆ ಹೋಗಲ್ಲ. ಆದರೆ ಅದೇ ವ್ಯಕ್ತಿಗಳು ನೀವು ನಿಮಗೇನಾದ್ರೂ ತೊಂದರೆ ಕೊಡಕ್ ಬಂದ್ರೆ ನೀವು ಅವ್ರಿಗೆ ತಿರುಗಿ ಬೀಳ್ತೀರಾ. ಅವರು ಜೀವನದಲ್ಲಿ ನೀವು ತಿರುಗಿ ಬಿದ್ದ ನಂತರ ಅವ್ರಿಗಾಗುವಂತಹ ದೊಡ್ಡ ತೊಂದರೆ ಅದಕ್ಕಿಂತ ಅವ್ರು ಮಾಡಿದ್ಕಿಂತಲೂ ಅದಕ್ಕಿಂತ ಮೂರು ಪಟ್ಟಷ್ಟು ದೊಡ್ಡ ತೊಂದರೆಯನ್ನ ಅವ್ರಿಗೆ ನೀವು ಮಾಡ್ತೀರಾ. ಆ ರೀತಿಯಾದಂತಹ ವ್ಯಕ್ತಿತ್ವ ಮನಸ್ಥಿತಿ ಈ ತಿಂಗಳಿನಲ್ಲಿ ನಿಮಗೆ ಇರ್ತಕ್ಕಂಥದ್ದು. ಮತ್ತು ಯಾರೊಟ್ಟಿಗೂ ಕೂಡ ಅಷ್ಟೇ ನಗುಮುಖವನ್ನ ತೋರ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಬಹಳ ಸೀರಿಯಸ್ ಆಗಿರ್ತೀರಾ, ನಿಮ್ಮ ಆಟಿಟ್ಯೂಡ್ ಕೂಡ ಹಾಗೆ ಇರುತ್ತೆ. ಈ ಒಂದು ತಿಂಗಳಿನಲ್ಲಿ ಬಹಳಷ್ಟು ಉತ್ಸಾಹದಿಂದ ಇರುತ್ತೀರಾ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಉದ್ಯೋಗದಲ್ಲಿ ಏನೇನು ಫಲಗಳಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಉದ್ಯೋಗದಲ್ಲಿ ಅನುಕೂಲಕರವಾಗಿ ಇರುತ್ತದೆ ಮತ್ತು ಆದರೆ ಉತ್ತರಾರ್ಧದಲ್ಲಿ ಪ್ರತಿಕೂಲವಾಗಿರುತ್ತದೆ ಮತ್ತು ಪ್ರಮುಖ ಕಾರ್ಯಗಳನ್ನು ಪೂರ್ಣಗೊಳಿಸಲು ನೀವು ಪ್ರಯತ್ನಿಸಬೇಕು. ತಿಂಗಳ ಪ್ರಾರಂಭದಲ್ಲಿ ಸ್ವಲ್ಪ ಎಲ್ಲವೂ ಕೂಡ ಅನುಕೂಲಕರವಾಗಿರುತ್ತದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ, ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ. ಸ್ವಲ್ಪ ಉತ್ತರಾರ್ಧದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರುತ್ತೆ, ಪ್ರತಿಕೂಲವಾಗಬಹುದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವೇನು ಹಿಡಿದಿರ್ತೀರಲ್ಲ ಆ ಕಾರ್ಯವನ್ನ ಬಹಳಷ್ಟು ಕಷ್ಟಪಟ್ಟು ಅದನ್ನ ಮಾಡಲೇಬೇಕು ಅಂತ ಹೇಳಿ ನಿಮ್ಮ ಮೈಂಡ್ಗೆ ನೀವು ಫಿಕ್ಸ್ ಆಗಿರ್ತೀರ, ಅದನ್ನ ಮಾಡ್ತೀರಾ. ಮತ್ತು ಯಾವುದೇ ಕೆಲಸದಲ್ಲೂ ಕೂಡ ಯಾವುದೇ ಉದ್ಯೋಗ ಸಿಕ್ಕಿದ್ರೂ ಕೂಡ ಅದರಲ್ಲಿ ಯಾವುದೇ ರೀತಿಯಾದಂತಹ ಸಂಕೋಚಗಳಿಲ್ಲ. ಯಾವ ಕೆಲಸ ಯಾವ ಉದ್ಯೋಗ ಕೊಟ್ಟರು ಕೂಡ ನೀವು ಮಾಡ್ತೀರಾ, ಓಕೆನಾ? ಮತ್ತೆ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯಲ್ಲಿ ಅಡೆತಡೆಗಳು ಇರೋದಿಲ್ಲ, ಯಾವುದೇ ರೀತಿಯಾದಂತಹ ತೊಂದರೆ ಬರೋದಿಲ್ಲ. ಆದರೆ ಸ್ವಲ್ಪ ಕಷ್ಟ ಕೊಡೋರು ಬಹಳಷ್ಟು ಇರ್ತಾರೆ. ಅದು ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ಸ್ನೇಹಿತರೆ, ಬಹಳಷ್ಟು ಅತಿಯಾದಂತಹ ಸ್ನೇಹಿತರೆ ನಿಮಗೆ ಸ್ವಲ್ಪ ತೊಂದರೆ ಕೊಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಆರ್ಥಿಕವಾಗಿ ನೋಡಿದಾಗ ಯಾರಿಗೂ ಸಹಾಯ ಬೇಡ.
ಮತ್ತು ಹಣದ ವಿಷಯದಲ್ಲಿ ಬಹಳಷ್ಟು ಲೆಕ್ ಲೆಕ್ಕಾಚಾರವನ್ನ ನೀವು ಹಾಕ್ತಾನೆ ಇರ್ತೀರಾ. ಓಕೆನಾ? ನಿಮಗೇನಾದ್ರೂ ಸಾಲವನ್ನ ಮಾಡಿರ್ತೀರ ನೋಡಿ, ಆ ಸಾಲಕ್ಕೆ ಯಾವಾಗ ಇದರಿಂದ ಹೊರಗಡೆ ಬರಬೇಕು, ಯಾವಾಗ ಇದರಿಂದ ಸಂಪೂರ್ಣವಾಗಿ ಮುಕ್ತಿ ಹೊಂದಬೇಕು ಅನ್ನುವಂಥ ಆಲೋಚನೆ ನಿಮ್ಮ ಮನಸ್ಸಿನಲ್ಲಿ ಹೆಚ್ಚಾಗಿ ಕಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಆ ಮತ್ತು ಬರೇ ಲೆಕ್ಕಾಚಾರನೇ ಹಾಕೊಂಡಿರ್ತೀರ, ಆದರೆ ನಿಮಗೆ ಎಷ್ಟು ಆ ನಿಮ್ಮ ಸ್ಯಾಲ್ರಿಗೆ ತಕ್ಕಂತೆ, ನಿಮ್ಮ ಆದಾಯಕ್ಕೆ ತಕ್ಕಂತೆ ನೀವು ಸಾಲವನ್ನ ಮಾಡ್ಕೊಂಡಿರಲ್ಲ, ಅದಕ್ಕಿಂತ ಮೂರು ಪಟ್ಟು ಹೆಚ್ಚಾಗಿ ನೀವು ಸಾಲವನ್ನ ಮಾಡ್ಕೊಂಡ್ಬಿಟ್ಟಿರ್ತೀರಾ. ಅದರಿಂದ ಹೇಗೆ ಹೊರಗಡೆ ಬರಬೇಕು ಅನ್ನೋದೇ ನಿಮ್ದು ಒಂದು ದೊಡ್ಡ ಲೆಕ್ಕಾಚಾರ ಆಗ್ಬಿಟ್ಟಿರುತ್ತೆ. ಆ ಲೆಕ್ಕಾಚಾರವನ್ನ ಹಾಕಿ ಆದಷ್ಟು ನೀವು ಹೊರಗಡೆ ಬರಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ. ನಿಮ್ಮ ಜೊತೆಯಲ್ಲಿ ಸಾಲ ಇಟ್ಕೊಂಡು ಇನ್ನೊಬ್ಬರಿಗೆ ಸಹಾಯವನ್ನ ಮಾಡ್ಲಿಕ್ಕೆ ಹೋಗ್ಬಿಡಿ ಮತ್ತು ಯಾರಿಗೂ ಕೂಡ ಜಾಮೀನನ್ನ ಆಗ್ಲಿಕ್ಕೆ ಹೋಗ್ಬಿಡಿ. ಈ ಮೂರು ವಿಚಾರಗಳು ಬಹಳಷ್ಟು ನೀವು ಎಚ್ಚರಿಕೆಯಿಂದ ಇರಬೇಕು. ಯಾರಿಗೂ ಸಹಾಯ ಮಾಡಬೇಡಿ, ಯಾರಿಗೂ ಕೂಡ ಹಣವನ್ನ ಕೊಡ್ಲಿಕ್ಕೂ ಹೋಗ್ಬೇಡಿ ಅಥವಾ ತೆಗೆದುಕೊಳ್ಳಿಕ್ಕೂ ಹೋಗ್ಬೇಡಿ, ಜಾಮೀನನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ಮತ್ತು ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಯಾರಿಗೂ ಕೂಡ ಆ ದಾನವಾಗಿ ಹಣವನ್ನು ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಬಹಳಷ್ಟು ಎಚ್ಚರಿಕೆಯಿಂದ ಇದ್ರೆ ನಿಮ್ಗೆ ಬಹಳಷ್ಟು ಒಳ್ಳೆಯದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ನೋಡೋಣ ವಿಚಾರ ನೋಡೋಣ ಬನ್ನಿ. ನೋಡಿ, ಆ ಉದ್ಯಮಿಗಳಿಗೆ ಎಚ್ಚರದಿಂದ ನೀವು ವ್ಯಾಪಾರವನ್ನ ಮಾಡಿ, ನಿಮಗೆ ಅಂತಿಮವಾದಂಥ ಗೆಲುವು ಇದೆ. ಅಂದ್ರೆ ಎಷ್ಟು ಎಚ್ಚರಿಕೆಯಿಂದ ನೀವು ಇರ್ತೀರೋ ಅಷ್ಟು ನಿಮಗೆ ಆ ಲಾಭಕರವಾಗುತ್ತದೆ. ಇಲ್ಲದಿದ್ರೆ ಬಹಳಷ್ಟು ನಷ್ಟಕರವಾಗುವಂತಹ ಸಾಧ್ಯತೆ ಇದೆ ನಿಮ್ಮ ವ್ಯಾಪಾರದಲ್ಲಿ. ನೋಡಿ, ಈ ಡಿಸೆಂಬರ್ನಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂತಹ ಎಷ್ಟು ಎಚ್ಚರಿಕೆಯಿಂದ ಇರ್ತೀರೋ ಅಷ್ಟು ಎಚ್ಚರಿಕೆಯಿಂದ ಇದ್ರೆ ನಿಮಗೆ ಬಹಳಷ್ಟು ಶುಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಆರ್ಥಿಕ ಚಿಂತನೆ ಚಿಂತೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ನೀವು ಬಹಳಷ್ಟು ಶ್ರಮವನ್ನ ವಹಿಸಿ ಅದನ್ನ ಪೂರ್ಣಗೊಳಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀರಾ. ಅದನ್ನ ಪೂರ್ಣಗೊಳಿಸಿ ಒಂದು ಅಂತಿಮವಾದಂತಹ ಗೆಲುವನ್ನ ಕಾಣ್ಲಿಕ್ಕೆ ಪ್ರಯತ್ನವನ್ನ ಪಡ್ತೀರಾ. ನಿಮಗೆ ಖಚಿತವಾದಂತಹ ಗೆಲುವು ಆಗೇ ಆಗುತ್ತೆ. ವಿಶೇಷವಾಗಿ ಹೇಳೋದಾದ್ರೆ ನೋಡಿ, ಆ ರೇಷ್ಮೆ ವ್ಯಾಪಾರಸ್ಥರಿಗಾಗಿರ್ಬಹುದು, ಅಥವಾ ಬಟ್ಟೆ ವ್ಯಾಪಾರಸ್ಥರಿಗಾಗಿರ್ಬಹುದು, ಅಥವಾ ಕಬ್ಬಿಣದ ವ್ಯಾಪಾರಸ್ಥರಿಗಾಗಿರ್ಬಹುದು, ಅಥವಾ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನ ಮಾಡುವವರಿಗಂತವ್ರಿಗಾಗಿರ್ಬೋದು, ಬಹಳ ಎಚ್ಚರಿಕೆಯಿಂದ ಇರಿ, ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಅಂತಿಮವಾದಂತಹ ಗೆಲುವು ಅಂದ್ರೆ ತಿಂಗಳ ಕೊನೆಯಲ್ಲಿ ನಿಮಗೆ ಸಾಕಷ್ಟು ರೀತಿಯಾದಂತಹ ಲಾಭ. ಮತ್ತು ಹೋಟೆಲ್ ಉದ್ಯಮವನ್ನ ಮಾಡುವಂತಹ ವ್ಯಕ್ತಿಗಳಿಗೆ, ಹೋಟೆಲ್ ಉದ್ಯಮ ಮಾಡುವಂತಹ ವ್ಯಕ್ತಿಗಳಿಗಾಗಿರ್ಬಹುದು, ಕೃಷಿಯಲ್ಲಾಗಿರ್ಬಹುದು, ಸಾಕಷ್ಟು ರೀತಿಯಾದಂತಹ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುವಂತಹ ಒಂದು ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಕುಟುಂಬದ ಸ ವಿಷಯಕ್ಕೆ ಬಂದಾಗ ಕುಟುಂಬದ ಸದಸ್ಯರಿಂದ ನಿಮಗೆ ಸಂಪೂರ್ಣ ಬೆಂಬಲ ಸಹಕಾರ ಸಿಗುತ್ತದೆ. ರಾಜಕೀಯದಲ್ಲಿ ತೊಡಗಿರುವವರಿಗೆ ಶುಭ ಸಮಯ ಅತ್ಯಂತ ಶುಭಕರವಾಗಿ ಇರುತ್ತದೆ. ನಿಮ್ಮ ಕುಟುಂಬದ ಸಮಸ್ಯೆ ನಿಮಗೆ ಅಂದ್ರೆ ಕುಟುಂಬದ ಏನಾದ್ರೂ ಕೌಟುಂಬಿಕ ಸಮಸ್ಯೆಗಳಿದ್ರೆ ಅದರಿಂದ ಆದಷ್ಟು ಹೊರಗಡೆ ಬರಲಿಕ್ಕೆ ಪ್ರಯತ್ನವನ್ನ ಪಡ್ತೀರಾ. ಆದಷ್ಟು ಆ ಸಮಸ್ಯೆಯನ್ನ ಸಾಲ್ವ್ ಮಾಡ್ಕೊಳ್ಳಿಕ್ಕೆ ಹೊಸ ಹೊಸ ಮಾರ್ಗಗಳನ್ನ ಸೂಚನೆಯನ್ನ ಮಾಡ್ತೀರಾ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವಿಬ್ರು ಕುಂತ್ಕೊಂಡು ಮಾಡಿದಂತಹ ತಪ್ಪಿಗೆ ಪ್ರಾಯಶ್ಚಿತ್ತ ಆಗುತ್ತೆ ನಿಮಗೆ, ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವೇನು ತಪ್ಪುಗಳನ್ನ ಮಾಡ್ಕೊಂಡಿರ್ತೀರ ನೋಡಿ, ಆ ತಪ್ಪಿಗೆ ನಿಮ್ಮ ಮನಸ್ಸಿನಲ್ಲೇ ಒಂದು ಉತ್ತರನ ಹುಡ್ಕೊಂಡು ನಿಮ್ಮ ಕೌಟುಂಬಿಕ ಸಮಸ್ಯೆ ಅನ್ನೋದು ದೂರವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಆಸೆ ಪಟ್ಟಿದ್ದೆಲ್ಲವೂ ಕೂಡ ನಿಮಗೆ ಅಧಿಕಾರ ಪ್ರಾಪ್ತಿ ಸಿಗುವಂತಹ ಸಾಧ್ಯತೆ ಇದೆ. ನಿಮ್ಮ ಮನೆಯಲ್ಲಿ ಏನು ಮನೆಯ ಮುಖ್ಯ ಒಡತಿ ಆಗ್ಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಆ ನಿಮ್ಮ ಆಸೆಯ ತಕ್ಕಂತೆ ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಮಕ್ಕಳಿಂದ ಸಾಕಷ್ಟು ರೀತಿಯಾದಂತಹ ಲಾಭಕರವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಇಲ್ಲ. ಇನ್ನು ರಾಜಕೀಯದಲ್ಲಿ ರಂಗದಲ್ಲಿರ್ತಕ್ಕಂಥವರಿಗೆ ಒಂದು ಒಳ್ಳೆ ಗೌರವ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ಅದು ನಿಮ್ಮ ಕುಟುಂಬದ ಬೆಂಬಲದಿಂದ ಮಾತ್ರ, ಕುಟುಂಬದ ಸಹಕಾರದಿಂದ ನಿಮಗೆ ಒಂದು ಒಳ್ಳೆ ಸ್ಥಾನ ಮಾನ ಗೌರವ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ನಿಮ್ಮ ಪ್ರೇಮ ಜೀವನ ಉತ್ಸಾಹ ನಗುಮುಖವನ್ನ ಪ್ರಕಟಿಸುವುದೇ ಇಲ್ಲ. ಯಾಕೆಂದ್ರೆ ನೀವು ಎಷ್ಟೇ ಒಂದು ಪ್ರೀತಿ ವಿಶ್ವಾಸದಿಂದ ಇದ್ರೂ ಕೂಡ ನಿಮ್ಮ ಆ ಒಂದು ನಗುಮುಖವನ್ನ ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಹೋದ ತಿಂಗಳಲ್ಲಿ ಮಾಡಿದಂತಹ ಕೆಲವು ಜಗಳಕ್ಕೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿರುತ್ತೆ. ಹಾಗಾಗಿ ನಗುಮುಖವನ್ನ ಪ್ರಕಟಿಸೋದೇ ಇರೋದಿಲ್ಲ. ಹಾಗಾಗಿ ನಿಮ್ಮ ಒಂದು ಏನೋ ನಿಮ್ಮ ಒಂದು ಏನು ಒಂದು ದೃಢವಾದಂತಹ ನಿರ್ಧಾರವನ್ನ ಮಾಡ್ಕೊಂಡಿರ್ತೀರಲ್ಲ, ಆ ದೃಢವಾದಂತಹ ನಿರ್ಧಾರದಲ್ಲಿ ನೀವು ಇರ್ತೀರಾ ಪ್ರೇಮ ಜೀವನದಲ್ಲಿ. ಆದಷ್ಟು ತಿಂಗಳ ಅಂತ್ಯ ಆಗೋಷ್ಟರಲ್ಲಿ ನಿಮ್ಮ ಪ್ರೇಯಸಿ ಅಥವಾ ನಿಮ್ಮ ಪ್ರಿಯಕರ ನಿಮ್ಮಂತೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ತಿಂಗಳ ಪ್ರಾರಂಭದಲ್ಲಿ ಸ್ವಲ್ಪ ಕಲ್ಲಿನ ರೀತಿಯಾದಂತಹ ಮನಸ್ಸಿರುತ್ತೆ. ತಿಂಗಳ ಅಂತ್ಯದಲ್ಲಿ ಒಂದು ಹೂವಿನಂತಹ ಮನಸ್ಸಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆರೋಗ್ಯದಲ್ಲಿ ನೋಡಿದಾಗ ಸಾಮಾನ್ಯವಾಗಿ ನಿಮಗೆ ಮೊಣಕಾಲು ಸಮಸ್ಯೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಕಾಲಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಇದು ಮಕರ ರಾಶಿಯ ಡಿಸೆಂಬರ್ ತಿಂಗಳ ಒಂದು ಭವಿಷ್ಯ. ಶ್ರೀ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆದಾಗ್ಲಿ. ಹರಿ ಓಂ.